ವಾಲ್ಮೀಕಿ ನಿಗಮ ಹಗರಣದಲ್ಲಿ ಕೈ ನಾಯಕರಿಗೆ ಈಗ ಶಾಕ್ ಎದುರಾಗಿದೆ. ಕಾಂಗ್ರೆಸ್ ಸಂಸದ ಕೈ ಶಾಸಕರ ಮೇಲೆ ಈಗ ಇಡಿ ಮೆಗಾ ರೇಡ್ ಮಾಡಿದೆ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಬಿ ನಾಗೇಂದ್ರ ಆಲ್ರೆಡಿ ರಾಜೀನಾಮೆಯನ್ನು ಕೊಟ್ಟರು, ಜೈಲು ಪಾಲಾಗಿದ್ರು, ಈಗ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಈಗ ಇದೇ ವಾಲ್ಮೀಕಿ ನಿಗಮ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂಸದ ಇ ತುಕಾರಾಂ, ಶಾಸಕ ನರ ಭರತ್, ಮಾಜಿ ಸಚಿವ ನಾಗೇಂದ್ರ, ಕಂಪ್ಲಿ ಗಣೇಶ್ಗೆ ಈಗ ಇಡಿ ಶಾಕ್ ಕೊಡ್ಲಿಕ್ಕೆ ಮುಂದಾಗಿದೆ. ಬಳ್ಳಾರಿ ಲೋಕಸಭಾ ಚುನಾವಣೆಗೆ ನಿಗಮದ ಹಣ ಬಳಕೆಯಾಗಿದೆ. ಇಪ್ಪತ್ತೊಂದು ಕೋಟಿ ರೂಪಾಯಿ ಚುನಾವಣೆಗೆ ಬಳಕೆ ಮಾಡಿದ ಆರೋಪ ಈಗ ಕೇಳಿ ಬರ್ತಾ ಇದೆ ಈ ಇಷ್ಟು ಜನರ ಮೇಲೆ. ಬೆಂಗಳೂರು, ಬಳ್ಳಾರಿ ಸೇರಿದಂತೆ ಹಲವೆಡೆ ಅಧಿಕಾರಿಗಳ ಒಂದು ಮೆಗಾ ರೇಡ್ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ತುಕಾರಾಮ್ ಸಂಸದರವರು ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದಾರೆ. ಕಂಪ್ಲಿ ಗಣೇಶು, ಭರತ್ ರೆಡ್ಡಿ, ಹೀಗೆ ಅದ್ರ ಜೊತೆಗೆ ಬಿ ನಾಗೇಂದ್ರ ಇದರಲ್ಲಿ ಮೇನ್ ವಿಟ್ನೆಸ್ ಇದು. ಬಿ ನಾಗೇಂದ್ರ ಆಲ್ರೆಡಿ ಈ ಒಂದು ಖಾತೆಯನ್ನು ನಿಭಾಯಿಸ್ತಾ ಇದ್ರು, ಆ ಸಚಿವರಾಗಿದ್ರು. ಹಾಗಾಗಿ ಇದರಲ್ಲಿ ಸುಮಾರು ಒಂದಲ್ಲ ಎರಡಲ್ಲ ನೂರ ಎಂಬತ್ತೇಳು ಕೋಟಿ ಹಗರಣ. ನೂರ ಎಂಬತ್ತೇಳು ಕೋಟಿ ಹಗರಣ ಆಗಿಲ್ಲ, ಬರೀ ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಅಂತ ಸಿದ್ದರಾಮಯ್ಯನವರೇ ಒಪ್ಕೊಳ್ತಾರೆ. ವಿಧಾನಸೌಧದಲ್ಲಿ ಸಿದ್ದರಾಮಯ್ಯನವರೇ ಒಪ್ಕೊಳ್ತಾರೆ. ಆದರೆ ಈ ಹಣ ಎಲ್ಲಿ ಹೋಯ್ತು ಹಾಗಾದ್ರೆ? ಚುನಾವಣೆಗೆ ಬಳಕೆಯಾಗಿದೆ. ನೆರೆಯ ರಾಜ್ಯದಲ್ಲೂ ಚುನಾವಣೆಗೆ, ಯಾಕಂದ್ರೆ ಇವ್ರದ್ದು ತೆಲಂಗಾಣದಲ್ಲೂ ಕೂಡ ಇವ್ರದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರನೇ ಇರೋದು. ಹಾಗಾಗಿ ಅಲ್ಲೂ ಕೂಡ ಹಣ ಬಳಕೆ ಆಗಿದೆ. ಯಾಕೆಂದ್ರೆ ನೆರೆಯ ರಾಜ್ಯದಲ್ಲೆಲ್ಲ ಹಣ ಟ್ರಾನ್ಸಾಕ್ಷನ್ ಆಗಿರುವಂಥ ವರದಿ ಈ ಹಿಂದೆ ಇಡಿಗೆ ಸಿಕ್ಕಿತ್ತು. ಹಾಗಾಗಿ ಸಹಜವಾಗಿ ಈ ಕೇಸು ಮತ್ತಷ್ಟು ಹೈಪ್ ಪಡ್ಕೊಳ್ಬೋದು. ಒಂದು ಕಡೆ ಈಗೇನು ರಾಜೀನಾಮೆ ಕೊಟ್ಟಿದ್ದಾರೆ, ಒಂದು ಒಂದು ಸಲ ಜೈಲಿಗೆ ಹೋಗಿ ವಾಪಸ್ ಬಂದಿದ್ದಾರೆ, ಮತ್ತೆ ನಾಗೇಂದ್ರ ಅವರಿಗೆ ಸಂಕಷ್ಟ ಎದುರಾಗ್ತದಾ, ಅಥವಾ ಇದ್ರದ್ದು ಎಮ್ ಡಿಗಳು ಯಾರಿದ್ದಾರೆ, ಇದ್ರ ಅಧಿಕಾರಿಗಳು ಯಾ ಯಾರ್ಯಾರಿದ್ದಾರೆ, ಅವರಿಗೆಲ್ಲ ಸಂಕಷ್ಟ ಮತ್ತೊಮ್ಮೆ ಎದುರಾಗುವಂಥ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಈ ಲೋಕಸಭಾ ಚುನಾವಣೆಯ ಒಂದು ಅಭ್ಯರ್ಥಿಯಾಗಿ ಗೆದ್ದಂಥ ವಿ ತುಕಾರಾಮ್ ಇರ್ಬೋದು, ಕಂಪ್ಲಿ ಗಣೇಶ್ ಇರ್ಬೋದು, ಭರತ್ ರೆಡ್ಡಿ ಇರ್ಬೋದು, ಹೀಗೆ ಇವ್ರಿಗೆಲ್ರಿಗೂ ಸಮಸ್ಯೆ ಮತ್ತೆ ಎದುರಾಗ್ಬೋದಾ ಅಂತ. ಯಾಕಂದರೆ ಜನರ ದುಡ್ಡದು, ಈ ವಾಲ್ಮೀಕಿ ಜನಾಂಗದವರ ಅಭಿವೃದ್ಧಿಗಂತ ಇಟ್ಟಂತಹ ದುಡ್ಡದು. ಈ ದುಡ್ಡನ್ನು ರಾಜಕಾರಣಿಗಳು, ಚುನಾವಣೆಗೆ ನಿಂತಂಥ ಅಭ್ಯರ್ಥಿಗಳು ದುರ್ಬಳಕೆ ಮಾಡಿಕೊಂಡ್ರು ಅನ್ನುವಂಥ ಆರೋಪ ಘಂಟಘೋಷವಾಗಿ B J P J D ಎಸ್ನವರು ಮಾಡ್ತಾ ಇದ್ರು. ಇನ್ನು ಬೆಳ್ಳಂಬೆಳಗ್ಗೆ ಎಂಟು ತಂಡ ಎಂಟು ತಂಡ ಇಡಿ ಅಧಿಕಾರಿಗಳು ಇವತ್ತು ರೇಡ್ ಮಾಡಿದ್ದಾರೆ. ಮಾಜಿ ಸಚಿವ ಬಿ ನಾಗೇಂದ್ರ ಆಪ್ತನಿಗೂ ಬಿಗ್ ಶಾಕ್. ಗೋವರ್ಧನ್ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ನೂರ ಎಂಬತ್ತೇಳು ಕೋಟಿ ಹಗರಣ ಇದು. ಕಳೆದ ಎರಡು ಗಂಟೆಯಿಂದಲೂ ಇಂಚಿಂಚು ಪರಿಶೀಲನೆಯನ್ನ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಲೋಕಸಭಾ ಎಲೆಕ್ಷನ್ ಸಂದರ್ಭದಲ್ಲೇ ನಿಗಮದ ಹಣ ದುರ್ಬಳಕೆಯಾಗಿದೆ. ವಾಲ್ಮೀಕಿ ಜನಾಂಗದವರ ಅಭಿವೃದ್ಧಿಗೆ ಇಟ್ಟಂತಹ ಹಣ ಈ ಲೋಕಸಭಾ ಚುನಾವಣೆಯಲ್ಲಿ ರಾಜಕಾರಣಿಗಳು ಅವರು ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ. ಮಾಜಿ ಸಚಿವ ಬಿ ನಾಗೇಂದ್ರ ಆಪ್ತನಿಗೂ ಈಗ ಬಿಗ್ ಶಾಕ್ ಈಗ ಎದುರಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಗೋವರ್ಧನ್ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡ್ತಾ ಇದ್ದಾರೆ. ಬಿ ನಾಗೇಂದ್ರ ಮತ್ತೆ ಸಚಿವ ಸಂಪುಟ ಸೇರೋ ಪ್ಲಾನ್ ಅಲ್ಲಿದ್ರೆ ಈ ಕಡೆ ಇಡಿ ತಲಾಶ್ ಮಾಡ್ತಾ ಇದೆ, ಮತ್ತಷ್ಟು ಸಂಕಷ್ಟ ಎದುರಾಗ್ತಾ ಇದೆ. ಇನ್ನೊಂದು ಕಡೆ ಈಗೇನೀಗ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳಿದ್ರು, ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಂತಹ ಬಿ ಇವರು ಯಾರ್ಯೋ ಈ ತುಕಾರಾಮ್ ಸೇರಿದಂತೆ ಬೇರೆ ಬೇರೆ ನಾಯಕರುಗಳಿಗೂ ಕೂಡ ಈಗ ಸಾಕಷ್ಟು ಸಂಕಷ್ಟ ಎದುರಾಗ್ತಾ ಹೋಗುತ್ತೆ. ಇಡಿ ಒಂದು ಕಡೆ ಇವತ್ತು ತಲಾಶನ್ನು ಮಾಡ್ತಾ ಇದ್ದಾರೆ, ಅನೇಕ ಕಡತಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟಂತಹ ಎವಿಡೆನ್ಸ್ಗಳನ್ನು ಈಗ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಕಾಂಗ್ರೆಸ್ನ ನಾಯಕರುಗಳಿಗೆ ಇದು ಬಿಸಿ ತುಪ್ಪ, ನುಂಗಂಗೂ ಇಲ್ಲ ಉಗುಳಂಗೂ ಇಲ್ಲ. ಅದ್ರ ಜೊತೆಗೆ ಸಿದ್ದರಾಮಯ್ಯನವರಿಗೂ ಒಂಥರ ಇದು ಟೆನ್ಷನ್. ಇದು ಒಂದು ಕಡೆ ಸಿದ್ದರಾಮಯ್ಯನವರು ಮೂಡಾ ಹಗರಣದ ಒಂದು ಟೆನ್ಷನಲ್ಲೇ ಇದ್ದಾರೆ, ಅದರಿಂದ ಹೊರಗಡೆ ಬರೋಕ್ಕಾಗಿಲ್ಲ. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಹುದೊಡ್ಡ ಹಗರಣ ಅಂತಲೇ ಇದನ್ನು ಪರಿಗಣಿಸಿದ್ರು, ವಾಲ್ಮೀಕಿ ಹಗರಣ. ಯಾಕಂದರೆ ಒಂದೆರಡು ಕೋಟಿ ಹಗರಣ ಅಲ್ಲ ಇದು, ನೂರ ಎಂಬತ್ತೇಳು ಕೋಟಿ ಹಗರಣ. ಹಾಗಾಗಿ ಇದನ್ನು ಬಹುದೊಡ್ಡ ಹಗರಣ. ಅದಾದಮೇಲೆ ಮೂಡಾ ಹಗರಣನೂ ಕೂಡ ಸಾಕಷ್ಟು ಡ್ಯಾಮೇಜ್ ತಂದು ಹೊಡ್ತು ಸಿದ್ದರಾಮಯ್ಯನವರಿಗೆ ನೇರವಾಗಿ. ಯಾಕಂದರೆ ಬಿ ನಾಗೇಂದ್ರ ಅವರು ಆಲ್ರೆಡಿ ರಾಜೀನಾಮೆ ಕೊಟ್ಟಿದ್ದರೆ ಈಗ ಮತ್ತೆ ಈ ಕಂಪ್ಲಿ ಗಣೇಶ್, ಭರತ್ ರೆಡ್ಡಿ, ಅದ್ರ ಜೊತೆಗೆ ಈ ತುಕಾರಾಮ್ ಇವರಿಗೂ ಸಮಸ್ಯೆ ಆಗ್ಬಹುದಾ? ಹಾಗಾದರೆ ಈ ಬಗ್ಗೆನೂ ಒಂದಿಷ್ಟು ವಿಚಾರಗಳನ್ನು ಈಗ ಮಾಡ್ತಾ ಇದ್ದಾರೆ, ಇ ಡಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ.